ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಫ್ ಎ ಒನ್ ಅಂತೇಳಿ ಅಥವಾ ರೂಪಣಾತ್ಮಕ ಮೌಲ್ಯಮಾಪನ ಸಾಧನಾ ಪರೀಕ್ಷೆ ಒಂದು. ಸೊ ಈ ಒಂದು ಸಾಧನಾ ಪರೀಕ್ಷೆಯನ್ನು ಈ ಒಂದು ವಿಡಿಯೋದಲ್ಲಿ ಉತ್ತರ ಸಗಳೊಂದಿಗೆ ಏನು ಮಾಡೋಣ ಅಂತಂದ್ರೆ ಇಲ್ಲಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಇನ್ನು ಅದಕ್ಕೆ ಮುಂಚೆ ಏನಂತಂದ್ರೆ ಹಿಂದಿ ಆಗಿರ್ಬೋದು, ಏನಂತಂದ್ರೆ ಏಳ್ತ್ ನೈನ್ತ್ ಟೆಂತ್ ಅಂತ ಒಂದು ಎಫ್ ಎ ಪರೀಕ್ಷೆಗಳನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಸೊ ಅವುಗಳ ಒಂದು ಸದುಪಯೋಗವನ್ನು ನೀವು ಪಡೆದುಕೊಳ್ಳಬಹುದು. ಮುಖ್ಯ ಪ್ರಶ್ನೆ ಒಂದು, ಖಾಲಿ ಬಿಟ್ಟಿರುವ ಸ್ಥಳಗಳಲ್ಲಿ ಸೊ ಸೂಕ್ತವಾದ ಪದಗಳಿಂದ ಒಂದು ಉತ್ತರವನ್ನು ಬರೀಬೇಕು. ಮೊದಲೇ ಪ್ರಶ್ನೆ ಏನಂತಂದ್ರೆ ಕನ್ನಡದ ಮೊದಲ ಶಾಸನ ಡ್ಯಾಶ್. ಸೊ ಇಲ್ಲಿ ಕನ್ನಡದ ಮೊದಲ ಶಾಸನ ಯಾವುದಂತಂದ್ರೆ ಸಮಾನವಾಗಿರ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರ ಏನಂತಂದ್ರೆ ಹಲ್ಮಿಡಿ ಶಾಸನ ಅಂತಕ್ಕಂಥದ್ದು ಕನ್ನಡದ ಮೊದಲ ಶಾಸನ ಆಗ್ತದೆ. ಇನ್ನು ಎರಡನೇ ಪ್ರಶ್ನೆ, ಬೂದಿಯ ಕುರುಹುಗಳು ಡ್ಯಾಶ್ ಗವಿಗಳಲ್ಲಿ ದೊರೆತಿವೆ. ಸೊ ಎಲ್ಲಿ ದೊರೆತವೆ ಅಂತಂದ್ರೆ ಕರ್ನೂಲಿನಲ್ಲಿ. ಸೊ ಆಂಧ್ರ ಪ್ರದೇಶದ ಕರ್ನೂಲಿನಲ್ಲಿ ಏನಂತಂದ್ರೆ ಬೂದಿಯ ಕುರುಹುಗಳನ್ನು ಗವಿಗಳಲ್ಲಿ ಏನಂತಂದ್ರೆ ನಾವು ಕಾಣ್ತೀವಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಪಾಲಿಟಿಕ್ಸ್ ಎಂಬ ಪದವು ಡ್ಯಾಶ್ ಎಂಬ ಗ್ರೀಕ್ ಪದದಿಂದ ಉತ್ಪತ್ತಿಯಾಗಿದೆ. ಸೊ ಯಾವ್ದು ಪದ ಅಂತಂದ್ರೆ ಪೊಲೀಸ್ ಅಂತಕ್ಕಂಥ ಪದ ಏನಂತಂದ್ರೆ ನಾವಿಲ್ಲಿ ನೋಡ್ತೀವಿ. ನೆಕ್ಸ್ಟು, ಮಾನವನು ತನ್ನ ಭಾವನೆಯನ್ನು ಡ್ಯಾಶ್ ಮೂಲಕ ವ್ಯಕ್ತಪಡಿಸುತ್ತಾನೆ. ಸೊ ಯಾವುದರ ಮೂಲಕ ವ್ಯಕ್ತಪಡಿಸ್ತಾನೆ ಅಂತಂದ್ರೆ ತನ್ನ ಭಾವನೆಯನ್ನು ಭಾಷೆಯ ಮೂಲಕ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ವ್ಯಕ್ತಪಡಿಸ್ತಾನೆ ಅಂತೇಳಿ ನೋಡ್ಬೋದು. ನೆಕ್ಸ್ಟು, ಭೂಮಿಯು ಡ್ಯಾಶ್ ಆಕಾರದಲ್ಲಿದೆ. ಸೊ ಯಾವ ಆಕಾರದಲ್ಲಿ ಅಂತಂದ್ರೆ ಎರಡು ರೀತಿಯಲ್ಲಿ ಬರಿಬೋದು. ಒಂದು ಗೋಳಾಕಾರದಲ್ಲಿದೆ, ಇನ್ನೊಂದು ಏನಂತಂದ್ರೆ ಜಿಯಾಡ್ ಆಕಾರದಲ್ಲಿ ಕೂಡ ಅದ ಅಂತೇಳಿ ಎರಡು ಒಂದೇ ಆಗ್ತದೆ. ಸೊ ಯಾವುದಾದ್ರು ಒಂದು ಬರಿಬೋದು. ಮುಖ್ಯ ಪ್ರಶ್ನೆ ಎರಡ ಏನಂತಂದ್ರೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಇದೆ. ಸೊ ಆಧಾರಗಳು ಎಂದರೇನು ಅಂತಕ್ಕಂಥ ಆರನೇ ಪ್ರಶ್ನೆ ಇದೆ. ಸೊ ಇತಿಹಾಸ ರಚನೆಗೆ ಬೇಕಾಗತಕ್ಕಂಥ ಮೂಲಾಧಾರಗಳನ್ನು ನಾವೇನಂತ ಹೇಳಿ ಕರಿತೀವಿ ಅಂತಂದ್ರೆ ಆಧಾರಗಳಂತೇಳಿ ಕರಿತೀವಿ. ಸೊ ಇಲ್ಲಿ ಮೂಲಾಧಾರಗಳೇ ಏನಂತೇಳಿ ಕರಿತೀವಿ ಅಂತಂದ್ರೆ ಆಧಾರಗಳಂತೇಳಿ ಕರಿತೀವಿ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಸೊ ರಾಜ್ಯಶಾಸ್ತ್ರದ ಕ್ರಮಬದ್ಧ ಅಧ್ಯಯನ ಸೊ ಯಾರಿಂದ ಪ್ರಾರಂಭವಾಯಿತು ಅಂತಕ್ಕಂಥ ಪ್ರಶ್ನೆ ಇದೆ. ಯಾರಿಂದ ಪ್ರಾರಂಭ ಆಯ್ತಪ್ಪ ಅಂತಂದ್ರೆ ಮುಖ್ಯವಾಗಿ ಗ್ರೀಕರಿಂದ ಏನಾಗ್ತೈತಪ್ಪ ಅಂತಂದ್ರೆ ಈ ರಾಜ್ಯಶಾಸ್ತ್ರದ ಒಂದು ಕ್ರಮಬದ್ಧ ಅಧ್ಯಯನ ಅವರಿಂದ ಪ್ರಾರಂಭ ಆಗ್ತದೆ. ನೆಕ್ಸ್ಟು ಸಮಾಜಶಾಸ್ತ್ರವನ್ನು ವ್ಯಾಖ್ಯಾನಿಸಿ ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಇಲ್ಲಿ ವ್ಯಾಖ್ಯಾನ ಅಂತಂದಾಗ ಸೊ ಒಬ್ಬರು ಕೊಟ್ಟಿರ್ತಕ್ಕಂಥ ವ್ಯಾಖ್ಯಾನ ಇಲ್ಲಿ ಬರೀಬೇಕಾಗ್ತದೆ. ಸೊ ಆಗಸ್ಟ್ ಕಾಮ್ಟೆಯವರು ನೀಡಿರ್ತಕ್ಕಂಥ ಒಂದು ಸಮಾಜಶಾಸ್ತ್ರಕ್ಕೆ ಇಲ್ಲಿ ವ್ಯಾಖ್ಯಾನವನ್ನು ನೋಡೋದಾದ್ರೆ ಸಾಮಾಜಿಕ ಕ್ರಮ ಮತ್ತು ಸಾಮಾಜಿಕ ಪ್ರಗತಿಗೆ ಸಂಬಂಧಿಸಿದ ವಿಷಯಗಳನ್ನು ಅಧ್ಯಯನ ಮಾಡ್ತಕ್ಕಂಥ ವಿಜ್ಞಾನವೇ ಸೊ ಏನಂತೇಳಿ ಕರೆದ್ರು ಅಂತಂದ್ರೆ ಸಮಾಜಶಾಸ್ತ್ರ ಅಂತೇಳಿ ಕರೆದ್ರು. ಹೌದಾ? ಇಲ್ಲಿ ಸಾಮಾಜಿಕ ಕ್ರಮ, ಸಾಮಾಜಿಕ ಪ್ರಗತಿಗೆ ಸಂಬಂಧಿಸಿದಂಥ ಒಂದು ವಿಷಯಗಳನ್ನು ಅಧ್ಯಯನ ಮಾಡ್ತಕ್ಕಂಥ ವಿಜ್ಞಾನ. ಸೊ ಅದಕ್ಕೆ ಏನಂತೇಳಿ ಕರೆದ್ರು ಅಂತಂದ್ರೆ ಸಮಾಜಶಾಸ್ತ್ರ ಅಂತೇಳಿ ಆಗಸ್ಟ್ ಕಾಮ್ಟೆ ಅವರು ಕರೆದ್ರು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಏನಂತಂದ್ರೆ ಭೂಮಿಯನ್ನು ಜೀವಂತ ಗ್ರಹ ಎಂದು ಏಕೆ ಕರೆಯುತ್ತಾರೆ? ಸೊ ಇಲ್ಲಿ ಸಿಂಪಲ್ ಆಗಿರ್ತಕ್ಕಂಥ ಉತ್ತರ ಏನಂತಂದ್ರೆ ಸೌರವ್ಯೂಹದಲ್ಲಿರುವ ಗ್ರಹಗಳಲ್ಲಿ ಸೊ ಭೂಮಿಯು ಏನಪ್ಪ ಅಂತಂದ್ರೆ ಮಾತ್ರ ಇಲ್ಲಿ ಜೀವಿಗಳನ್ನು ಹೊಂದಿರತಕ್ಕಂಥ ಏಕೈಕ ಗ್ರಹ. ಸೊ ಆ ಒಂದು ಕಾರಣಕ್ಕಾಗಿ ಏನಂತಂದ್ರೆ ಭೂಮಿಯನ್ನು ಏನಂತೇಳಿ ಕರಿತೀವಿ, ಜೀವಂತ ಗ್ರಹ ಅಂತೇಳಿ ಕರಿತೀವಿ.
ನೆಕ್ಸ್ಟ್ ಮೂರನೇ ಮುಖ್ಯ ಪ್ರಶ್ನೆ ಮೂರು. ಸೊ ಈ ಒಂದು ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಇದೆ. ಸೊ ಹತ್ತನೇ ಪ್ರಶ್ನೆ ಏನಂತಂದ್ರೆ ಪ್ರಾಕ್ತನ ಆಧಾರಗಳ ವಿಧಗಳನ್ನು ತಿಳಿಸಿ. ಸೊ ಇಲ್ಲಿ ಪ್ರಾಕ್ತನ ಆಧಾರದ ವಿಧಗಳು ಯಾವತ್ತಂದ್ರೆ ಮೊದಲನೇದು ಶಾಸನಗಳು ಅಂತಕ್ಕಂಥದ್ದಿದೆ, ನಾಣ್ಯಗಳು, ಸ್ಮಾರಕಗಳು, ಭೂ ಉತ್ಖನನಗಳಂತೇಳಿ ಸೊ ಪ್ರಮುಖವಾಗಿ ನಾಲ್ಕು ವಿಧಗಳನ್ನು ಕಾಣ್ತೀವಿ. ನೆಕ್ಸ್ಟು ರಾಜ್ಯಶಾಸ್ತ್ರದ ಅಧ್ಯಯನದ ಎರಡು ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತಕ್ಕಂಥ ಇದೆ. ಸೊ ಇಲ್ಲಿ ರಾಜ್ಯಶಾಸ್ತ್ರದ ಅಧ್ಯಯನದ ಪ್ರಾಮುಖ್ಯತೆಯನ್ನು ನೋಡೋದಾದ್ರೆ ಸೊ ಮೊದಲೇದು ಏನಂತಂದ್ರೆ ಇದು ರಾಜ್ಯದ ಉಗಮ ಮತ್ತು ಬೆಳವಣಿಗೆ ಬಗ್ಗೆ ಏನು ಮಾಡೋದಪ್ಪ ಅಂತಂದ್ರೆ ಜನರಿಗೆ ತಿಳಿಸ್ತದ. ಅಷ್ಟೇ ಅಲ್ಲದೆ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳ ಬಗ್ಗೆ ಕೂಡ ಏನು ಮಾಡ್ತೈತೆ ಅಂದ್ರೆ ತಿಳಿಸ್ತದ ಅಥವಾ ತಿಳಿಯಲು ಸಹಾಯಕ ಆಗ್ತದ. ಇನ್ನು ಜನರಿಗೆ ರಾಜಕೀಯ ಜ್ಞಾನವನ್ನು ಕೂಡ ಏನು ಮಾಡ್ತೈತೆ ಅಂದ್ರೆ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಅಧ್ಯಯನ ಮಾಡೋದ್ರಿಂದ ನಮಗೆ ದೊರೀತದ. ಇನ್ನು ರಾಜಕಾರಣಿಗಳಿಗೆ ಏನಪ್ಪ ಅಂತಂದ್ರೆ ಮತ್ತು ಸಮಾಜ ಸೇವಕರಿಗೆ ಏನಂತಂದ್ರೆ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಅಧ್ಯಯನ ಮಾಡಿದ್ರೆ ಪ್ರಯೋಜನ ಆಗ್ತದೆ ಅಥವಾ ಸಹಾಯಕ ಬರ್ತದೆ. ಇನ್ನು ಉತ್ತಮ ನಾಗರಿಕರನ್ನ ಸೃಷ್ಟಿ ಏನು ಮಾಡ್ಬೋದು ಅಂತಂದ್ರೆ ರಾಜ್ಯಶಾಸ್ತ್ರದಿಂದ ಆಗ್ತದೆ ಅಥವಾ ಸೃಷ್ಟಿ ಮಾಡ್ಬೋದು. ನೆಕ್ಸ್ಟು ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ ಏನಂತಂದ್ರೆ ಈ ರಾಜ್ಯಶಾಸ್ತ್ರ ಅಧ್ಯಯನ ಮಾಡೋದ್ರಿಂದ ನಮಗೆ ಮುಖ್ಯವಾಗಿ ತಿಳಿತದೆ. ಸೊ ಇದಿಷ್ಟು ಏನಂತಂದ್ರೆ ರಾಜ್ಯಶಾಸ್ತ್ರದ ಒಂದು ಅಧ್ಯಯನದ ಪ್ರಯೋಜನಗಳು ಅಥವಾ ಲಾಭಗಳಂತೇಳಿ ನೋಡ್ಬೋದು. ಹನ್ನೆರಡನೇ ಪ್ರಶ್ನೆ, ಉತ್ತರಾರ್ಧ ಗೋಳವನ್ನು ಭೂಪ್ರಧಾನ ಗೋಳವೆಂದು ಹಾಗೂ ದಕ್ಷಿಣಾರ್ಧ ಗೋಳವನ್ನು ಜಲಪ್ರಧಾನ ಗೋಳವೆಂದು ಏಕೆ ಕರೆಯುತ್ತಾರೆ ಅಂತೇಳಿ ಪ್ರಶ್ನೆ ಇದೆ. ಹೇಗೆ ಕರೀತಾರೆ ಅಂತಂದ್ರೆ ಸೊ ಮೊದಲನೇ ಏನು ಮಾಡೋಣ ಅಂತಂದ್ರೆ ಉತ್ತರಾರ್ಧ ಗೋಳವನ್ನು ನೋಡೋಣ. ಸೊ ಇಲ್ಲಿ ಉತ್ತರಾರ್ಧ ಗೋಳದಲ್ಲಿ ಏನಂತಂದ್ರೆ ಅರವತ್ತು ಪರ್ಸೆಂಟಷ್ಟು ಭೂಭಾಗವಿದ್ದು ಸೊ ನಲವತ್ತು ಪರ್ಸೆಂಟಷ್ಟು ಏನೈತಪ್ಪ ಅಂತಂದ್ರೆ ಜಲಭಾಗವಿರುವುದರಿಂದ ಅದಕ್ಕೆ ಏನಂತೇಳಿ ಕರಿತೀವಿ ಅಂತಂದ್ರೆ ಭೂಪ್ರಧಾನ ಗೋಳಾರ್ಧ ಅಂತೇಳಿ ಪ್ರಮುಖವಾಗಿ ಕರಿತೀವಿ ನಾವು. ಈ ನೆಕ್ಸ್ಟು ದಕ್ಷಿಣಾರ್ಧ ಗೋಳದಲ್ಲಿ ಸೊ ಏನಂತಂದ್ರೆ ಎಂಬತ್ತೊಂದು ಪರ್ಸೆಂಟಷ್ಟು ಏನೈತಪ್ಪ ಅಂತಂದ್ರೆ ಜಲಭಾಗ ಇದ್ರೆ ಸೊ ಹತ್ತೊಂಬತ್ತು ಪರ್ಸೆಂಟಷ್ಟು ಏನೈತಪ್ಪ ಅಂತಂದ್ರೆ ಭೂಭಾಗ ಐತಿ. ಸೊ ಆ ಒಂದು ಕಾರಣಕ್ಕೆ ಇದನ್ನ ಏನಂತ ಹೇಳಿ ಕರಿತೀವಿ ಅಂತಂದ್ರೆ ಜಲಪ್ರಧಾನ ಗೋಳ ಅಂತೇಳಿ ಕರಿತೀವಿ. ಸೊ ಇಲ್ಲಿ ಭೂಭಾಗ ಜಾಸ್ತಿ ಇದೆ ಉತ್ತರಾರ್ಧ ಗೋಳದಲ್ಲಿ ಭೂಪ್ರಧಾನ ಗೋಳ ಅಂತೇಳಿ ಕರೆದ್ರೆ, ಇನ್ನು ದಕ್ಷಿಣದಲ್ಲಿ ಏನಂತಂದ್ರೆ ಜಲ ಅಂತ ಜಲಭಾಗ ಜಾಸ್ತಿ ಇದೆ, ಅದಕ್ಕೆ ಏನಂತ ಹೇಳಿ ಕರಿತೀವಿ ಜಲಪ್ರಧಾನ ಗೋಳ ಅಂತೇಳಿ ಪ್ರಮುಖವಾಗಿ ಕರಿತೀವಿ. ನೆಕ್ಸ್ಟು ಹದಿಮೂರನೇ ಪ್ರಶ್ನೆ ಏನಂತಂದ್ರೆ ಸ್ಥಾನಿಕ ವೇಳೆ ಮತ್ತು ಪ್ರಮಾಣ ವೇಳೆಗೆ ಇರುವ ವ್ಯತ್ಯಾಸ ಅಂತೇಳಿ ಒಂದು ಪ್ರಶ್ನೆ ಇರ್ತಕ್ಕಂಥದ್ದು. ಇಲ್ಲಿ ಮೊದಲೇದಾಗಿ ಏನಂತಂದ್ರೆ ಸ್ಥಾನಿಕ ವೇಳೆ, ಒಂದು ಸ್ಥಳದ ರೇಖಾಂಶ ಅಥವಾ ಸೂರ್ಯನ ಸ್ಥಾನಕ್ಕನುಸಾರವಾಗಿ ಏನಂತಂದ್ರೆ ನಿರ್ಧರಿಸ್ತಕ್ಕಂಥ ವೇಳೆಯನ್ನು ಏನಂತೇಳಿ ಕರಿತೀವಿ ಅಂತಂದ್ರೆ ಸ್ಥಾನಿಕ ವೇಳೆ ಅಂತೇಳಿ ಕರಿತೀವಿ. ಇನ್ನು ಪ್ರಮಾಣ ವೇಳೆ ಅಥವಾ ಆದರ್ಶ ವೇಳೆ ಅಂತೇಳಿ ಕರಿತೀವಿ. ಸೊ ಇಲ್ಲಿ ಒಂದು ದೇಶದಲ್ಲಿ ಅನೇಕ ರೇಖಾಂಶಗಳು ಏನಾಗ್ತವೆ ಅಂತಂದ್ರೆ ಇಲ್ಲಿ ಹಾದು ಹೋಗಿರ್ತವೆ. ಸೊ ಆ ದೇಶದ ಮಧ್ಯದಲ್ಲಿರ್ತಕ್ಕಂಥ ರೇಖಾಂಶದ ಸಮಯವನ್ನು ಏನು ಮಾಡ್ತೀವಿ ಅಂತಂದ್ರೆ ಇಡೀ ರಾಷ್ಟ್ರಕ್ಕೆ ಪರಿಗಣಿಸ್ತೀವಿ. ಸೊ ಅದನ್ನೇ ಏನಂತೇಳಿ ಕರಿತೀವಿ ಅಂತಂದ್ರೆ ಪ್ರಮಾಣ ವೇಳೆ ಅಂತೇಳಿ ಕರಿತೀವಿ ಅಥವಾ ಆದರ್ಶ ವೇಳೆ ಅಂತೇಳಿ ಕರಿತೀವಿ.
ಇನ್ನು ನೆಕ್ಸ್ಟು ಸ್ಥಾನಿಕ ವೇಳೆಯಲ್ಲಿ ಎರಡನೇ ಅಂಶವನ್ನು ನೋಡೋದಾದ್ರೆ ಸೊ ಸೂರ್ಯನ ನೇರವಾದ ಕಿರಣಗಳು ಸೊ ಯಾವ ರೇಖಾಂಶದ ಮೇಲೆ ಬೀಳ್ತಾವೋ ಸೊ ಆ ಒಂದು ರೇಖಾಂಶದ ಸಮಯವನ್ನು ಸೊ ಮಧ್ಯಾಹ್ನ ಹನ್ನೆರಡು ಗಂಟೆ ಅಂತೇಳಿ ನೋಡ್ತೀವಿ. ಇನ್ನು ಈ ಒಂದು ಪ್ರಮಾ ಯಾವುದು ಪ್ರಮಾಣ ವೇಳೆಯಲ್ಲಿ ನೋಡೋದಾದ್ರೆ ಸೊ ರಾಷ್ಟ್ರದ ಮಧ್ಯದಲ್ಲಿನ ರೇಖಾಂಶದ ಸಮಯವನ್ನು ಏನು ಮಾಡ್ತೀವಿ ಅಂತಂದ್ರೆ ಇಡೀ ರಾಷ್ಟ್ರವೇನಾಗ್ತದೆ ಅಂದ್ರೆ ಇಲ್ಲಿ ಅದನ್ನು ಪರಿಗಣಿಸ್ತದೆ. ನೆಕ್ಸ್ಟು ಸ್ಥಾನಿಕ ವೇಳೆಯಲ್ಲಿ ಸೊ ಒಂದು ರೇಖಾಂಶದಿಂದ ಮತ್ತು ರೇ ಮತ್ತೊಂದು ರೇಖಾಂಶಕ್ಕೆ ಏನಂತಂದ್ರೆ ಸಮಯದ ವ್ಯತ್ಯಾಸ ಕಂಡು ಬರ್ತದೆ. ಇಲ್ಲಿ ನೋಡೋದಾದ್ರೆ ಸೊ ರಾಷ್ಟ್ರದಲ್ಲಿ ಒಂದೇ ಸಮಯ ಅಂತಕ್ಕಂಥದ್ದು ಇಲ್ಲಿ ನಾವು ನೋಡ್ತೀವಿ. ರಾಷ್ಟ್ರದಲ್ಲಿ ಒಂದೇ ಸಮಯ ಇಲ್ಲಿ ಆಗಿರ್ತದೆ, ಎಲ್ಲಿ ಆದರ್ಶ ವೇಳೆಯಲ್ಲಿ ಅಥವಾ ಪ್ರಮಾಣ ವೇಳೆಯಲ್ಲಿ. ಸೊ ಇದಿಷ್ಟೇನಂತಂದ್ರೆ ನಿಮಗೆ ವ್ಯತ್ಯಾಸ ರೂಪದಲ್ಲಿ ನಾನು ನೀಡಿರ್ತಕ್ಕಂಥದ್ದು. ನೆಕ್ಸ್ಟು ಸೊ ಇದು ಈ ಒಂದು ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. ಸೊ ಏನಂತಂದಾಗ ಶಾಸನಗಳ ಮಹತ್ವವನ್ನು ತಿಳಿಸಿ ಅಂತಕ್ಕಂಥ ಇದೆ. ಸೊ ಶಾಸನಗಳ ಮಹತ್ವವನ್ನು ನೋಡೋದಾದ್ರೆ ಸೊ ಶಾಸನಗಳೇನಪ್ಪ ಅಂತಂದ್ರೆ ಆಯಾ ಕಾಲಮಾನದ ಒಂದು ಜೀವಂತ ಸಾಕ್ಷಿಗಳಾಗಿ ಸೊ ನಮ್ಗೆ ಕಂಡು ಬರ್ತಾವ. ಸೊ ಇಲ್ಲಿ ಮಹತ್ವವನ್ನು ನೋಡೋದಾದ್ರೆ ಸೊ ಅಂದಿನ ಕಾಲದ ಧರ್ಮ ಯಾವ ರೀತಿ ಇತ್ತು, ಆಮೇಲೆ ಸಂಸ್ಕೃತಿ ಯಾವ ರೀತಿ ಇತ್ತು, ಆರ್ಥಿಕತೆ ಯಾವ ರೀತಿ ಇತ್ತು, ಆಮೇಲೆ ಆ ಒಂದು ಕಾಲದಲ್ಲಿ ಶ ಆಡಳಿತ ಅಂತಕ್ಕಂಥದ್ದು ಯಾವ ರೀತಿ ಇತ್ತು ಅಂತಕ್ಕಂಥದ್ದು ಏನು ಮಾಡೋದಪ್ಪ ಅಂತಂದ್ರೆ ಇಲ್ಲಿ ನಮಗೆ ಆ ಮಾಹಿತಿಯನ್ನು ಒದಗಿಸಿಕೊಡ್ತಿದೆ. ನೆಕ್ಸ್ಟು ಸೊ ನಮ್ಮ ದೇಶದಲ್ಲಿ ಏನಂತಂದ್ರೆ ನಮಗೆ ದೊರೆತಿರ್ತಕ್ಕಂಥ ಅತ್ಯಂತ ಪ್ರಾಚೀನ ಶಾಸನವು ಸೊ ಮೌರ್ಯ ಚಕ್ರವರ್ತಿಯಾಗಿರ್ತಕ್ಕಂಥ ಅಶೋಕ ಹೊರಡಿಸಿರ್ತಕ್ಕಂಥ ಶಾಸನ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟು ಇವನೇನಪ್ಪ ಅಂತಂದ್ರೆ ಕಲ್ಲು ಹಾಸಿನ ಮೇಲೆ ಹಾಗೂ ಕಲ್ಲಿನ ಕಂಬದ ಮೇಲೆ ಏನಪ್ಪ ಅಂತಂದ್ರೆ ಶಾಸನವನ್ನು ಇಲ್ಲಿ ಕೆತ್ತಿಸ್ತಾನ ಅಂತಕ್ಕಂಥದ್ದು. ಇನ್ನು ಇವನ ಶಾಸನಗಳೇನಪ್ಪ ಅಂತಂದ್ರೆ ಭಾರತದ ಹಲವೆಡೆ ನಮಗೆ ದೊರೆತಿರ್ತಕ್ಕಂಥದ್ದು. ಇನ್ನು ಉದಾಹರಣೆಗಾಗಿ ನೋಡೋದಾದ್ರೆ ಶಾಸನಗಳಿಗೆ ಸೊ ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ ಇದೆ, ಆಮೇಲೆ ಇಮ್ಮಡಿ ಪುಲಿಕೇಶಿಯ ಒಂದು ಐಹೊಳೆ ಶಾಸನ ಇದೆ, ಖಾರವೇಲನ ಹಾತಿಗುಂಪ ಶಾಸನವಿದೆ, ಆಮೇಲೆ ಚೋಳರ ಉತ್ತರ ಮೇರೂರು ಶಾಸನ ಅಂತೇಳಿ ಪ್ರಮುಖವಾಗಿ ನೋಡ್ತೀವಿ. ಸೊ ಇವೇನು ಮಾಡ್ತಾವೆ ಅಂತಂದ್ರೆ ಆ ಇತಿಹಾಸದಲ್ಲಿ ಮಹತ್ವವನ್ನು ಮಹತ್ವವಾಗಿರ್ತಕ್ಕಂಥ ಸ್ಥಾನವನ್ನು ಏನು ಮಾಡ್ತಾವೆ ಅಂತಂದ್ರೆ ಇಲ್ಲಿ ಪಡೆದುಕೊಳ್ತಾವೆ ಅಂತೇಳಿ ನಾವು ಬರಿಬಹುದು. ಇನ್ನು ನೆಕ್ಸ್ಟು ಮುಖ್ಯ ಪ್ರಶ್ನೆ ಇದೆ. ಸೊ ಹದಿನಾಲ್ಕನೇ ಪ್ರಶ್ನೆ ಏನಂತಂದ್ರೆ ಭಾರತ ನಕಾಶೆಯನ್ನು ಬಿಡಿಸಿ ಈ ಕೆಳಗಿನ ಪ್ರಶ್ನೆಗಳಿಗೆ ಅವನು ಏನು ಮಾಡ್ಬೇಕಪ್ಪ ಸಾರಿ ಈ ಸ್ಥಳದ ಸ್ಥಳಗಳನ್ನ ಏನು ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ಗುರುತಿಸಬೇಕು. ಅ ಅಂತಕ್ಕಂಥದ್ದು ಇದೆ, ಆಮೇಲೆ ಆ ಅಂತಕ್ಕಂಥದ್ದು ಸೊ ಇಲ್ಲಿ ಮೊದಲೇದು ಹಿಮಾಲಯ ಪರ್ವತ ಶ್ರೇಣಿ ಅಂತಕ್ಕಂಥ ಗುರುತಿಸಲಿಕ್ಕೆ ಒಂದು ಸ್ಥಳವನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕೋರಮಂಡಲ ತೀರ ಅಂತಕ್ಕಂಥ ಇನ್ನೊಂದು ಪ್ಲೇಸನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾನು ಆ ಭಾರತ ನಕ್ಷೆಯೊಂದಿಗೆ ಏನು ಮಾಡೀನಿ ಅಂತಂದ್ರೆ ಸಂಪೂರ್ಣವಾಗಿ ಇಲ್ಲಿ ಗುರುತನ್ನು ಮಾಡಿರ್ತಕ್ಕಂಥದ್ದು ನಿಮಗೆ ನೀಡ್ತೀನಿ. ಸೊ ಇದೇನಂತಂದ್ರೆ ಈ ಒಂದು ಭಾಗದಲ್ಲಿ ಕಂಡುಬರ್ತಕ್ಕಂಥದ್ದು ಏನಂತಂದ್ರೆ ಹಿಮಾಲಯ ಪರ್ವತ ಶ್ರೇಣಿ ಅಂತೇಳಿ ನಾವು ನೋಡ್ತೀವಿ. ಸೊ ಈ ಭಾಗದಲ್ಲಿ ಹಿಮಾಲಯ ಪರ್ವತ ಶ್ರೇಣಿ ಅಂತೇಳಿ ಇಲ್ಲಿ ನೋಡ್ತೀವಿ. ನೆಕ್ಸ್ಟು ಇನ್ನೊಂದು ಯಾವುದಂತಂದ್ರೆ ಕೋರಮಂಡಲ ತೀರ ಅಂತಕ್ಕಂಥದ್ದು ಇದೆ. ಸೊ ಇಲ್ಲಿ ಈ ಒಂದು ಭಾಗದಲ್ಲಿ ಏನಂತಪ್ಪ ಅಂತಂದ್ರೆ ಕೋರಮಂಡಲ ತೀರ ಅಂತೇಳಿ ಎಷ್ಟು ನೀವು ಗುರುತಿಸಬೇಕು. ಸೊ ಇದಿಷ್ಟು ಏನಂತಂದ್ರೆ ಎಂಟನೇ ತರಗತಿ ಸಮಾಜ ವಿಜ್ಞಾನ ಸೊ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೊದಲೇ ಒಂದು ರೂಪಣಾತ್ಮಕ ಪರೀಕ್ಷೆ ಅಥವಾ ಮೌಲ್ಯಮಾಪನ ಇದಿಷ್ಟು ಏನಂತಂದ್ರೆ ನಿಮಗೆ ಕೊಟ್ಟಿರ್ತಕ್ಕಂಥದ್ದು. ಇನ್ನು ನೈನ್ತು ಮತ್ತು ಟೆಂತು ಅವುಗಳ ಒಂದು ಎಫ್ ಎ ಒನ್ ಎಕ್ಸಾಮನ್ನು ಕೂಡ ಏನು ಮಾಡ್ತೀನಿ ಅಂತಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇದನ್ನು ನೀವೇನು ಮಾಡಿ ಅಂತಂದ್ರೆ ಆದಷ್ಟು.